ನಗರದ ಪಿವಿಎಸ್ ಸರ್ಕಲ್ನ ಸಾರ್ವಜನಿಕ ಶೌಚಾಲಯದ ಸಮೀಪದ ಹಾದಿ ಕಸದ ರಾಶಿಯಿಂದ ತುಂಬಿ ಹೋಗಿದೆ. ಇನ್ನು ಸ್ಮಾರ್ಟ್ ಸಿಟಿ ಮಂಗಳೂರಿನ ಕಾಂಕ್ರೀಟ್ ರಸ್ತೆಗಳನ್ನ ಯದ್ವಾ ತದ್ವಾ ಅಗೆದು ಹಾಕಿದ್ರಿಂದ ಧೂಳಿನ ಸಾಮ್ರಾಜ್ಯ ನಿರ್ಮಾಣ ಆಗುತ್ತಿರೋದು ಒಂದೆಡೆ ಆದ್ರೆ, ಸ್ವಚ್ಛತೆಯತ್ತಲೂ ಮಂಗಳೂರು ಪಾಲಿಕೆ ನಿರಾಸಕ್ತಿ ತೋರುತ್ತಿದೆ. ಇನ್ನು ಪಿವಿಎಸ್ ಮುಖ್ಯ ರಸ್ತೆ ಅಗೆದು ಹಾಕಿ ಮಣ್ಣು ತುಂಬಿಸಲಾಗಿದೆ. ಬಿಸಿಲೇರಿದಂತೆ ಅಲ್ಲಿ ಧೂಳು ಮೇಲೇಳುತ್ತೆ. ಅದರ ಪಕ್ಕದಲ್ಲಿರುವ ಈ ರಸ್ತೆ ಸಂಪೂರ್ಣ ಕಸ ತ್ಯಾಜ್ಯದಿಂದ ತುಂಬಿ ಹೋಗಿದೆ.